ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಹಾಗೆಯೇ ಪಕ್ಕದಲ್ಲಿ ಕೆಳಗಡೆ ಇತ್ತಿತ್ತಲಾಗಿ ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ತಮ್ಮೆಲ್ಲರಲ್ಲಿ ಒಂದು ಸಿಹಿ ಸುದ್ದಿಯನ್ನು ಹಂಚ್ಕೊಳ್ಳೋಕ್ಕೆ ವರದಿ ಮಾಡ್ತಾ ಇದ್ದೀವಿ. ಬಂಧುಗಳೇ, ರಾಜ್ಯದಲ್ಲಿ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ನಿರ್ದೇಶಕರ ಹುದ್ದೆಯಲ್ಲಿ ಖಾಲಿ ಇದ್ದ ವಿಚಾರವಾಗಿ ನಮ್ಮ ಚಾನಲ್ ಜೊತೆಗೆ ಕೈ ಜೋಡಿಸಿ ಪಿ ಯೇಸುನಾಥನ್ ಸಾಮಾಜಿಕ ಕಾರ್ಯಕರ್ತರು, ಇವರು ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು ಸತತ ಪ್ರಯತ್ನದಿಂದ ರಾಜ್ಯದ ವಿಶೇಷಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶಕರ ಹುದ್ದೆ ಖಾಲಿ ಇರುವ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಇರುವಂಥ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ವಿಶೇಷ ಅಧಿಕಾರಿಗಳಾದಂಥ ಪಲ್ಲವಿ ಆಕೃತಿ ಮೇಡಮ್ ಅವರನ್ನು ಸಂಪರ್ಕಿಸಿ ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ಚರ್ಚೆ ಮಾಡಿ ಅವರಿಗೆ ಮನದಟ್ಟಾಗುವಂತೆ ತಿಳಿಸಿ ರಾಜ್ಯದ ವಿಕಲಚೇತನರಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಅವರ ಮನದಟ್ಟಾಗುವಂತೆ ತಿಳಿಸಿದ ಪ್ರಯುಕ್ತ ಅವರು ಮುತುವರ್ಜಿ ವಹಿಸಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಗಮನಕ್ಕೆ ತಂದು ಇಂದು ನಮಗೆ ಒಬ್ಬರ ನಿರ್ದೇಶಕರನ್ನು ಪ್ರಭಾರಿಯಾಗಿ ಆದರೂ ನೇಮಕ ಮಾಡಿರುವಂಥ ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿಯನ್ನು ನಮಗೆ ಕೊಟ್ಟಿರುವ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಆ ವಿಚಾರವಾಗಿ ನಾವೆಲ್ಲ ಭಾಳ ಖುಷಿಯಾಗಿದ್ದೀವಿ. ನಮ್ಮ ಚಾನಲ್ ಬಳಗದಿಂದ ಆಗಲಿ ಅಥವಾ ಯಾರೋ ಸಂಘಟಕರು ಮೇಲ್ ಕಳಿಸೋದ್ರ ಮೂಲಕ ಆಗಲಿ ಎಲ್ಲರ ಪ್ರಯತ್ನದಿಂದ ಇವತ್ತು ನಮಗೆ ಪ್ರಭಾರಿಯಾಗಿ ಆದರೂ ರೂಪಾ.ಆರ್.ಮೇಡಮ್ ಅವರನ್ನು ನಮ್ಮ ನಿರ್ದೇಶಕರಾಗಿ ಆದೇಶ ಮಾಡಿರುವುದನ್ನು ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ವಿಚಾರ. ಅದಕ್ಕಾಗಿ ಈ ವಿಚಾರವಾಗಿ ರಾಜ್ಯ ಸರ್ಕಾರಕ್ಕೆ ನಮ್ಮ ಚಾನಲ್ ಬಳಗದಿಂದ, ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಪಲ್ಲವಿ ಆಕೃತಿ ಮೇಡಮ್ ಅವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಚಾನಲ್ ಬಳಗದಿಂದ ತುಂಬು ಹೃದಯದ ಕೃತಜ್ಞತೆಗಳು ಸಲ್ಲಿಸುತ್ತಾ ಈ ವರದಿಯನ್ನು ಹಂಚಿಕೊಳ್ತಾ ಇರೋರು ನಮ್ಮ ಸಾಮಾಜಿಕ ಕಾರ್ಯಕರ್ತರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನ್ ಅವರಿಗೂ ಸಹಿತ ನಮ್ಮ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕಂತ ಕೇಳಿಕೊಂಡು ತಮಗೆ ಈ ಒಂದು ವರದಿ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ದಿನಾಂಕ 12-11-2025ರಂದು ನಿನ್ನೆ ನಾನು ವಿಧಾನಸೌಧಕ್ಕೆ ಹೋಗಿದ್ದೆ 4:45 ಒಳಗಡೆ. ನಾನೀಗ ಕೇಳಿದ್ದವ್ರಿಗೆ ವಿಶೇಷವಾಗಿ ನಮಗೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರು ವರ್ಗಾವಣೆ ಆಗಿದ್ದಾರೆ. ಇದುವರೆಗೂ 12ನೇ ತಾರೀಕಾದ್ರೂ ಒಂದು ತಿಂಗಳ ಹತ್ತತ್ರ ಆದರೂ ಕೂಡ ನಮಗೆ ನಿರ್ದೇಶಕರಿಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾವು ಯಾರ ಬಳಿ ಹೋಗಬೇಕು? ಇಷ್ಟೊಂದು ಸಮಸ್ಯೆಗಳಿದೆ ವಿಶೇಷ ಚೇತನರಿಗೆ ಅಂತ ನಾನು ನಿನ್ನೆ ವರದಿ ಮಾಡಿದ್ದೆ. ವಿಧಾನಸೌಧ ಮುಂಭಾಗದಲ್ಲಿ ನಿಂತ್ಕೊಂಡು ಮಹಾತ್ಮ ಗಾಂಧಿ ಅವ್ರ ಹತ್ರ ವರದಿ ಮಾಡಿದ್ದೆ. ಈಗ ತಕ್ಷಣಕ್ಕೆ ಒಬ್ಬರನ್ನ ನೇಮಕ ಮಾಡಿದ್ದಾರೆ. ಈಗ ತಕ್ಷಣಕ್ಕೆ ನನ್ನ ಹತ್ರ ಒಂದು ಸುತ್ತೋಲೆ ಇದೆ, ನೇಮಕ ಮಾಡಿದ್ದಾರೆ ಈಗ ತಕ್ಷಣಕ್ಕೆ. ಅದು ಪ್ರಭಾರ, ಇವರು ಕೂಡ ರೂಪಾ ಮೇಡಮ್ ಅಂತ ಪ್ರಭಾರ KAS officer, ಇವ್ರನ್ನ ಪ್ರಭಾರ ಹಾಕಿದ್ದಾರೆ. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಏನು ಹೇಳೋದು, ನಾವು ಏನು ಹೋರಾಟ ಮಾಡ್ತೀವಲ್ಲ ಅದು ಮೇಯ್ನು. ನೋಡಿ, ಇಷ್ಟು ಜನ ಪೇಪರಲ್ಲಿ ಹಾಕಿದ್ರು, ಟಿವಿಯಲ್ಲಿ ಹಾಕಿದ್ರು, ಅವರು ಮೇಲೆ ಹಾಕಿದ್ರು, ಇವ್ರ ಮೇಲೆ ಹಾಕಿದ್ರು, ಈ ಕಡೆ ಹಾಕಿದ್ರು, ಆ ಕಡೆ ಹಾಕಿದ್ರು ಅಂತ ತುಂಬ ಬರ್ತಾನೆ ಇತ್ತು. ಎಲ್ಲಿ ಹೋದ್ರು ನಾವು ಮೇಲೆ ಹಾಕಿವಿ, ನಿರ್ದೇಶಕರಿಲ್ಲ ಅಂತ ಹೇಳ್ತಾಯಿದ್ರು. ಆಗ ಕ್ರಮ ಆಗಲಿಲ್ಲ. ಕ್ರಮ ಎಲ್ಲ ಆಗ್ತದೆ, ಮೇಲೆ ಹಾಕಿದ್ರೆಲ್ಲ ಕ್ರಮ ಆಗ್ತದ? ಮೇಲಡಿ ಎಲ್ಲ ಹಾಕಿದ್ರೆ ಎಲ್ಲೆಲ್ಲಿಂದ ಕ್ರಮ ಆಗುತ್ತಾ? ಎಲ್ಲಿ ಕ್ರಮ ಆಗುತ್ತೆ? ಎಲ್ಲರೂ ಲೆಟ್ರ್ ಕೊಟ್ರು ಆವಾಗಲೇ. ಈಗ ಇವತ್ತು ಲೆಟ್ರ್ ಕೊಟ್ಟರೆ ನಾಳೆನೇ ಬಂದ್ಬಿಡ್ಬೇಕು. ಆ ರೀತಿ ಕೆಲಸ ಮಾಡ್ಬೇಕು. ಯಾವತ್ತು ಕೆಲಸ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಬೇಕು. ಹೋಗಿ ಟಪಾಲ್ ಹಾಕಿಸ್ಕೊಂಡು ಬರೋದಲ್ಲ, ಟಪಾಲ್ ಹಾಕಿಸ್ಕೊಂಡು ಬಾರ್ದು. ಅಧಿಕಾರಿಗಳ ಮುಂದೆ ಕೂತ್ಕೊಳ್ಬೇಕು. ಯಾವಾಗ ಅಧಿಕಾರಿಗಳ ಮುಂದೆ ನಾವು ಕೂತು ಸಮಸ್ಯೆಗಳನ್ನ ಹೇಳ್ತೀವಲ್ವ, ಈ ರೀತಿ ಇದೆ ವಿವರಿಸಿ ಹೇಳ್ದೆ ನಾನು ನಿನ್ನೆ. ಮಾನ್ಯ ಶ್ರೀಯುತ ಶ್ರೀಮತಿ ಮುಖ್ಯ ಕಾರ್ಯದರ್ಶಿಗಳು, ವಿಶೇಷ ಅಧಿಕಾರಿಗಳ ಹತ್ರ ನಾನು ಮಾತಾಡಿದೆ. ನಾನು ಮುಖಾಮುಖಿಯಾಗಿ ಕೂತ್ಕೊಂಡೆ. ನಾನು ಕೂತ್ಕೊಂಡು ಎಲ್ಲ ಮಾತಾಡಿ ಎಲ್ಲ ವಿವರಣೆ ಕೊಟ್ಟೆ. ಈ ರೀತಿ ಸಮಸ್ಯೆ ಇದೆ ವಿಶೇಷ ಚೇತನರಿಗೆ, ನೀವು ಯಾಕೆ ನೀವು ಕೊಡಲ್ಲ? ಯಾಕೆ ನಾನು 3 ಗಂಟೆಗೆ ನನಗೆ ಮೆಸೇಜ್ ಬಂದಿತ್ತು, ಇದು ನಿರ್ದೇಶಕರು ಬರ್ತಾರೆ ರೂಪಾ ಮೇಡಮ್ ಅಂತ. ಅದಕ್ಕೆ ನನಗೆ ಟೈಮ್ ಇಲ್ಲ, ನಾನು ಎಲ್ಲೋ ಇರ್ತೀನಿ. ಅದೇ ನಾನು ಈಗ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನಿನ್ನೆ ನಾವು ವಿಡಿಯೋ ಮಾಡಿ ವರದಿ ಮಾಡ್ದೋ. ವರದಿ ಮಾಡಿದ ಬೆನ್ನಲ್ಲೇ ನಾನು ಎಲ್ಲರಿಗೂ ಟ್ಯಾಗ್ ಮಾಡಿದ್ದೆ. ಯೂಟ್ಯೂಬ್ ಚಾನಲ್ದು ಮತ್ತು ನಮ್ಮದು ವಿಡಿಯೋಗಳನ್ನ ಎಲ್ಲರಿಗೂ ಟ್ಯಾಗ್ ಮಾಡಿದ್ದೆ ನಾನು. ಟ್ಯಾಗ್ ಮಾಡಿದ್ಮೇಲೆ ಈಗ ವರದಿ ಬಂದಿದ್ದೆ. ಕರ್ನಾಟಕದಲ್ಲಿ ಎಲ್ಲರಿಗೂ ನಾನು ಕೇಳೋದಿಷ್ಟೇ, ಪ್ರತಿಯೊಬ್ಬರು ಅಧಿಕಾರಿಗಳ ಹತ್ರ ಹೋಗಿ ಕೂತು ಮಾತಾಡಬೇಕು. ಎಲ್ಲಿಂದನೋ ಮೇಲೆ ಹಾಕೋದು, ಎಲ್ಲ ಹೋಗಿ ಟಪಾಲ್ ಕೊಡೋದೆಲ್ಲ ಅದಾಗೋದಿಲ್ಲ. ಯಾವಾಗ ನಾವು ವರದಿ ಬಿತ್ತಿಸ್ತೀವಿ ನೋಡಿ, ನಿನ್ನೆ ಆಗಿದೆ ನಮ್ಮದು ವರದಿ ಎಲ್ಲ ಬಂದಿದೆ ನಿಮಗೆ, ಇವತ್ತು ಕೆಲಸ ಆಗ್ಬಿಟ್ಟಿದೆ.
ಈಗ ನಾನು ಇದರಲ್ಲಿ ಪೋಸ್ಟ್ ಮಾಡ್ತೀನಿ ನಿಮಗೆ. ನಮ್ಮದು ವರದಿ ಬಂದಿರೋದು ಪೋಸ್ಟ್ ಬರುತ್ತೆ ನಿಮಗೆ, ನಿಮ್ಗೆಲ್ಲರಿಗೂ. ಪ್ರತಿಯೊಬ್ಬರು ನಾವು ತಿಳ್ಕೊಳ್ಳೋದು ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಹಕ್ಕು ಇದೆ ಸಂವಿಧಾನದಲ್ಲಿ. ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ಅವ್ರನ್ನ ಅರಿಬೇಕಷ್ಟೇ. ನಾವು ಎಲ್ಲೆಲ್ಲೋ ಯಾರನ್ನು ಅರ್ಕೊಂಡು ಹೋಗ್ತೀವಿ, ಹಂಗಲ್ಲ ಅರಿಬಾರ್ದು. ನಾವು ಡಾಕ್ಟರ್ BR Ambedkar ಇದ್ದಾರಲ್ಲ, ಅವ್ರನ್ನ ಅರಿಬೇಕು. ಯಾವಾಗ ನಾವು ಅವ್ರನ್ನ ಅರಿತೀವಿ, ಅವರ ಪುಸ್ತಕಗಳನ್ನ ಓದ್ತೀವಿ, ಅವಾಗ ನಮಗೆ ಜ್ಞಾನೋದಯ ಆಗ್ತದೆ. ಇವತ್ತು ನಾವೇನು ಮಾಡ್ತೀವಿ, ಈ ಪುಸ್ತಕಗಳು ಓದ್ತಾನೆ ಇಲ್ಲ, ಎಲ್ಲೆಲ್ಲೋ ಸುತ್ತೀವಿ, ಹುಚ್ಚರಾಗ್ಬಿಟ್ಟಿದ್ದೀವಿ. ಪ್ರತಿಯೊಬ್ಬರು ನಾವೇನು ಮಾಡೋ ಹುಚ್ಚರಾಗ್ಬಿಟ್ಟಿದ್ದೀವಿ. ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ ಅದೆಲ್ಲ ಜಾಸ್ತಿ. ನಾವು ಯಾವತ್ತೂ ಜ್ಞಾನ ಪಡ್ಕೊಳ್ಬೇಕಾದ್ರೆ ಡಾಕ್ಟರ್ BR Ambedkar ಅವರ ಪುಸ್ತಕಗಳನ್ನ ಓದಿದ್ರೆ ಜ್ಞಾನ ಬರ್ತದೆ. ನಿನ್ನೆ ನಾನು ಒಂದು ಲೆಟರ್ ಕೊಟ್ಟೆ, ನಿಮಗೆಲ್ಲ ಪೋಸ್ಟ್ ಮಾಡಿದ್ದೆ, ವಿಧಾನಸೌಧ ಮುಂಭಾಗದಲ್ಲಿ ವಿಡಿಯೋನೂ ಮಾಡಿದ್ದೆ, ಟ್ಯಾಗು ಮಾಡಿದ್ದೆ. ನಿನ್ನೆ ಕೊಟ್ಟಿದ್ದು 24 ತಾಸು ಒಳಗಡೆ ವರದಿ ಬಂತು ಅಂದರೆ ಇದು ಕೆಲಸ ಮಾಡಿದ್ದೀವಿ ಅಲ್ವಾ? ಅದೇ ರೀತಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಈಗ ಡಿಸೆಂಬರ್ 3 ತನಕ ಯಾರಾದರೂ ಬೇಕಲ್ವಾ ಅಂದ್ಬಿಟ್ಟು ಒಬ್ಬರ ಪ್ರಭಾರ ಕಳಿಸಿದ್ದಾರೆ, ಪ್ರಭಾರನ ಕಳಿಸಿದ್ದಾರೆ. ನಾನು ನಾಳೆ ನಿರ್ದೇಶಕರ ಕಚೇರಿಗೆ ಹೋಗ್ತಾ ಇದ್ದೀನಿ. ನಾನು ಇವತ್ತು ರಾತ್ರಿ ನಾನು ಚಾಮರಾಜನಗರಕ್ಕೆ ಹೋಗ್ಬೇಕಾಯಿತು. ನೋಡೋಣ ಇದು ಏನಾದರೂ ಆಗುತ್ತೆ, ಇಲ್ಲಾಂದರೆ ನಾಳೆ, ಒಂದು ಲೆಟ್ರ್ ಕೊಟ್ಬಿಟ್ಟು ಬಂದ್ಬಿಡ್ತಿದ್ದೆ. ಮತ್ತೆ ನಾನು ನಾಳೆ ಮುಖ್ಯ ಕಾರ್ಯದರ್ಶಿಗಳು ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ಗೆ ನಾಳೆ ಲೆಟ್ರ್ ಕೊಡೋಣ ಅಂತಿದ್ದೆ, ಬೇಗ ಹಾಕ್ಸಿ ಬೇಗ ಹಾಕಿ ಅಂತ ಹಾಕೋಣ ಅಂತ ನಾನು ಒಂದು ಲೆಟ್ರನ್ನೂ ರೆಡಿ ಮಾಡಿದ್ದೆ ನಾನು. ಅದೇ ರೀತಿ ಪ್ರತಿಯೊಬ್ಬರು ನಾವು ಹೇಳೋದು, ನಾವು ಪ್ರಶ್ನೆ ಮಾಡೋಣ, ಪ್ರತಿಯೊಬ್ಬರು ಸಂವಿಧಾನದಲ್ಲಿ ಪ್ರಶ್ನೆ ಮಾಡೋಣ, ಪ್ರತಿಯೊಬ್ಬರಿಗೂ ಜ್ಞಾನೋದಯ ಆಗಲಿ. ನಾನು ಇವತ್ತು ವಿಶೇಷವಾಗಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ಗೆ ನಾನು ಅಭಿನಂದನೆ, ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ನಮಗೋಸ್ಕರ ನಮ್ಮ ಸಮಸ್ಯೆಗಳನ್ನ ಕೇಳಿ ತಕ್ಷಣಕ್ಕೆ ನೀವು ಜಾರಿ ಮಾಡಿರೋದಕ್ಕೆ ಮಾನ್ಯ ರಾಜ್ಯ ಸರ್ಕಾರಕ್ಕೆ ಪ್ರತಿಯೊಬ್ಬರು ಯಾರು ವಿಶೇಷ ಚೇತನರು ನಿರ್ದೇಶಕರನ್ನ ಯಾರು ಸಪೋರ್ಟ್ ಮಾಡಿ ಹಾಕಿದ್ರೆ ಎಲ್ಲರಿಗೂ ಸೇರಿಸಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ಪ್ರತಿಯೊಬ್ಬರು ನಾನು ತುಂಬ ಹೃದಯದ ಕೃತಜ್ಞತೆ, ಕರ್ನಾಟಕದಲ್ಲಿ ಎಲ್ಲ ವಿಶೇಷ ಚೇತನರ ಪರವಾಗಿ ನಾನು ಅಭಿನಂದನೆ ಸಹ ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕರ್ನಾಟಕದಲ್ಲಿರುವ ಎಲ್ಲ ವಿಕಲಚೇತನರ ಪರವಾಗಿ ನಾನು ನಿಂತು ಹೋರಾಟ ಮಾಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ಅದರಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಧನ್ಯವಾದ, ಶುಭ ದಿನ.